ತಾಯಿಗಂಡು ಕೆಲಸ ಈ ಬಿಜೆಪಿ ಮತ್ತು ಮ್, ಈ ಆರ್ ಎಸ್ ಎಸ್ ದವ್ರು ಮಾಡ್ತಾ ಇರ್ತಕ್ಕಂಥ. ಇಲ್ಲಿ ನಮ್ಮಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತಕ್ಕಂಥ
ಅಫಜಲ್ಪುರ ತಾಲೂಕಿನಲ್ಲಿ ಇವತ್ತಿನ ದಿವಸ ತಾರೀಖು ಹದಿನೇಳು ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಆರ್ ಎಸ್ ಎಸ್ ಕಾರ್ಯಕರ್ತರು ಫೋನ್ ಮುಖಾಂತರ ಧಮಕಿ ಹಾಕಿದ್ದಾರೆ ಅಂತಕ್ಕಂಥ ಒಂದು ಇಶ್ಯೂವನ್ನು ಇಟ್ಕೊಂಡು ಹೋರಾಟ ಹಮ್ಮಿಕೊಂಡಿದ್ದಾರೆ. ಆ ಹೋರಾಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆದಂಥ
ಇಲ್ಲೇ ನೋಡ್ರಿ.
ಕಾಂಗ್ರೆಸ್ ಕಾರ್ಯಕರ್ತ ಆದಂಥ ಸಿದ್ದು ಮಗಿಯವರು ಮಾತಾಡಿದಂಥ ಒಂದು ಶಬ್ದಗಳು ಮಾನ್ಯ ಪ್ರಿಯಾಂಕ ಅವರು, ಪ್ರಿಯಾಂಕ ಖರ್ಗೆಜಿಯವರು ತಾವು ತರಿಸ್ಕೊಂಡು ಅದರ ಕ್ಲಿಪ್ಪನ್ನು ತಾವು ನೋಡಬೇಕು. ಇಡೀ ಆರ್ ಎಸ್ ಎಸ್ ಎ ಸೊಳೆ ಮಕ್ಕಳು ಅಂತಕ್ಕಂಥ ಶಬ್ದವನ್ನು ಉಪಯೋಗಿಸ್ತಾನೆ.
ಹುಡುಗರಿಗೂ ಸಹಿತ ಅದೇ ತ- ತಾಯಿಗಂಡು ಸೂಳೆ ಮಕ್ಕಳು ಅಂತ ಶಬ್ದಗಳನ್ನು ಇವತ್ತಿನ ದಿವಸ ಮಾಡಿ.
ಇವತ್ತ ಬಸವನಗೌಡ ಪಾಟೀಲ್ ಯತ್ನಾಳ್ ಸಂವಿಧಾನಬದ್ಧವಾದಂಥ ಶಾಸಕ, ಅವನಿಗೆ ಯಾವ ರೀತಿ ಶಬ್ದದಲ್ಲಿ ಆ ಕ್ಲಿಪ್ಪಲ್ಲಿ ನೋಡಿ.
ಬಿತ್ತದು. ಇಲ್ಲಿ ನಮ್ಮಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತಕ್ಕಂಥ ಒಬ್ಬ ಲೋಫರ್ ನನ್ನ ಮಗ
ಶಾಸಕನಿಗೆ ಲೋಪರ್ ಅಂತಕ್ಕಂಥ ಶಬ್ದವನ್ನು ಉಪಯೋಗಿಸಿ ಇವತ್ತು ಮಾತಾಡಿದ್ದಾನೆ. ಇವತ್ತು ಆರ್ ಎಸ್ ಎಸ್ ಕಾರ್ಯಕರ್ತರು ತಮಗೆ ಧಮಕಿ ಹಾಕಿದ್ದು ಇದ್ದರೆ, ಆರ್ ಎಸ್ ಎಸ್ ಕಾರ್ಯಕರ್ತ ನಿಜವಾಗಿದ್ದರೆ ಅದು ಖಂಡನಾರ್ಹ. ಅವನಿಗೆ ನಾವು ಕೂಡ ಖಂಡಿಸ್ತೇವೆ.
ಖಂಡನೆ.
ತಾವು ಯಾರೋ ಒಬ್ಬ ವ್ಯಕ್ತಿ ಈ ರೀತಿ ಮಾಡಿದ್ರೆ ಇಡೀ ಸಂಘಟನೆಗೆ, ಇಡೀ ದೇಶ ರಾಜ್ಯದಲ್ಲೇ ಅದು ಬ್ಯಾನ್ ಮಾಡ್ಬೇಕಂತಕ್ಕಂಥದ್ದು ಸಮಂಜಸ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಇವತ್ತು ಅನೇಕ ಸಂದರ್ಭಗಳಲ್ಲಿ ಆರ್ ಎಸ್ ಎಸ್ ಸಂಘಟನೆ ಅದಕ್ಕೊಂದು ಅದೇ ಅದಕ್ಕೆ ಅದರದೇ ಆದಂಥ ನೂರು ವರ್ಷದ ಒಂದು ಇತಿಹಾಸ ಇದೆ. ಅನೇಕ ಸಂದರ್ಭಗಳಲ್ಲಿ ಪ್ರಕೃತಿ ವಿಕೋಪ ಆದಂಥ ಸಂದರ್ಭಗಳಲ್ಲಿ ಇವತ್ತು ಈ ದೇಶದ ಒಂದು ಸೈನಿಕರಿಗಿಂತ ಮೊದಲ ಆ ವಿಕೋಪ ಒಂದು ಸ್ಪಾಟಿಗೆ ಆರ್ ಎಸ್ ಎಸ್ ಕಾರ್ಯಕರ್ತರು ಅಲ್ಲಿರ್ತಾರೆ. ಇವತ್ತು ಅನೇಕ ಪ್ರವಾಹ ಪರಿಸ್ಥಿತಿಯಲ್ಲಾಗಿರ್ಬೋದು, ಅನೇಕ ಜನರು ಸಂಕ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಅನೇಕ ಸಹಾಯ ಹಸ್ತ ಇವತ್ತು ಆರ್ ಎಸ್ ಎಸ್ ಕಾರ್ಯಕರ್ತರು ಮಾಡಿದಂಥ ಉದಾಹರಣೆಗಳಿವೆ. ಇವತ್ತು ಇಡೀ ಸಂಘಟನೆದಲ್ಲಿ ಈ ಸಂಘಟನೆ ಹೆಸರು ಕೆಡಿಸ್ಲಿಕ್ಕೆ ಯಾರೋ ಮಾಡಿದ ತಪ್ಪಿಗೆ ತಾವು ಇಡೀ ಸಂಘಟನೆಯನ್ನು ದೋಷಿಸುವುದು ಸಮಂಜಸ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ.